ಕಾಂಗ್ರೆಸ್ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ಹಿಂದೆ ಅನೇಕ ಮುಖ್ಯಮಂತ್ರಿಯಾಗಿ ಹೋಗಿದ್ದಾರೆ. ಯಾವ ಮುಖ್ಯಮಂತ್ರಿನೂ ಮಹಿಳೆಯರ ಕಷ್ಟ ಸುಖಗಳನ್ನು ನೋಡಿ ಅವರಿಗೆ 2000 ರೂಪಾಯಿ ರೊಕ್ಕವನ್ನು ಕೊಡಬೇಕಂತ ಏಕೈಕ ಉದ್ದೇಶದ ಮುಖ್ಯಮಂತ್ರಿ ಯಾರು ಇದ್ರೆ ಅದು ಸಿದ್ದರಾಮಯ್ಯ ಸಾಹೇಬ್ರು ಅಂತ ನಾವು ಭಾವಿಸ್ಕೋಬೇಕಾಕತಿ. ಆ ದಿಶೆಯಲ್ಲಿ ಮೊನ್ನೆ ಅಲ್ಲಿ ನಮ್ಮ ಹಳ್ಳಿಯಲ್ಲಿ ಒಬ್ರು, ಏ ತಾಯಂದ್ರ ಗುಂಪು ಕೂಡಿ ಕುಂತಾಗ ತಾಯಂದ್ರೆ ಸಿದ್ದರಾಮಯ್ಯ ಅವರು ನಮ್ಮ ಇವರು ಮೋದಿ ಸಾಹೇಬ್ರನ್ನವ್ರು ಓಟ್ ಹಾಕ್ರಿ ಅಂತ ಕೈ ಮುಗಿದಾಗ ಅವ್ರ ತಾಯಂದ್ರೆ ಹೇಳಿದ್ರು, ಹೋಗಪ್ಪ 10 ವರ್ಷ ಆತು ನಮ್ಗೆ ಏನ್ ಮಾಡ್ಯಾನ ಮೋದಿ ಅಂತ ನಾವು ಓಟ್ ಹಾಕಾನು, ಈಗಾಗಲೇ 10 ತಿಂಗಳ ಆಗಿಲ್ಲ, ಸಿದ್ದರಾಮಯ್ಯ ಸಾಹೇಬ್ರು DK Shivakumar ಸಾಹೇಬ್ರು ನಮ್ಮ ಅಕೌಂಟ್ಗೆ ಯಾವ್ದೋ ಒಂದು 10 ಪೈಸೆ ಎಲ್ಲಿ ಯಾರ್ದೋ ಕಡಿತ ಇಲ್ದಂಗ ನಮ್ಮ ಅಕೌಂಟ್ಗೆ 2000 ರೂಪಾಯಿ ಈಗಾಗಲೇ 8 ತಿಂಗಳದ ಸುಮಾರು ನಾವು 16,000 ರೂಪಾಯಿ ನಮ್ಮ ಅಕೌಂಟ್ಗೆ ದುಡ್ಡು ಬಂದೈತಿ. ಹೋಗಪ್ಪ, ನಾವು ಯಾರು ಯಾಕೋ ಇವತ್ ನಾವು ಏನಾರ ಸಿದ್ದರಾಮಯ್ಯ ಸಾಹೇಬ್ರ ಹತ್ತಕ್ಕೆ ನಾವು ಏನಾರ ಓಟ್ ಹಾಕ್ಲಿದ್ರ ನಾವು ಪಾಪಕ್ಕೆ ಗುರಿ ಆಗ್ತೀವಿ ಅನ್ನಂತ ಹೆಣ್ಮಕ್ಳು ಬುದ್ಧಿ ಹೇಳಿದ್ರ ಅವಂಗ. ಅಂತ ಒಂದು ಇದು ಐತಿ. ಏನಾಗೈತಿ ಅಂದ್ರ ಈ ಬಿಜೆಪಿ, ನಾನು ಕೂಡ ಬಿಜೆಪಿ ಒಳಗೆ ನನಗೆ ಏನ್ ಪಾಠ ಕಲಿಸಿದ್ರು ಅದನ್ನ ನೋಡ್ಕೊಂಡು ನಾನು ಮೊನ್ನೆ HK Patil ಸಾಹೇಬ್ರು, ನಮ್ಮ GS Patil ಸಾಹೇಬ್ರು ಅವರ ಸಮ್ಮುಖದಾಗ, ಸಾಹೇಬ್ರ ನನಗಿದೆ ಆ ಮುಖ್ಯಮಂತ್ರಿ ಆದಂತ ಏನ್ ಈ ಅಭ್ಯರ್ಥಿ ಆಗಮದನ ಅವನ ನನಗ ನನ್ನ ಟಿಕೆಟನ್ನ ಬೇರೆದವ್ರಿಗೆ ಮಾರ್ಕೊಂಡಾರ ಅಂತ ಮಾತನ್ನು ಹೇಳಿದಾಗ, ರಮಣ ನೇರವಾಗಿ ಬಾ ನೀನು ನಮ್ಮ ಪಕ್ಷಕ್ಕೆ ಸೇರಿಸ್ಕೊಂತೀವಿ ಅಂದಾಗ ನಾ ಈ ಪಕ್ಷಕ್ಕೆ ಬಂದೀನಿ. ಬಹುಶಃ ಈ ಪಕ್ಷಕ್ಕೆ ಬಂದ್ರ 8 ತಾಲೂಕ್ನಾಗ 7 ತಾಲೂಕು ಈಗಾಗಲೇ ಕಾಂಗ್ರೆಸ್ ಅದು, ನಮ್ಮ ತಾಲೂಕು ಬಿಜೆಪಿ ಐತಿ. ಬಹುಶಃ ನಮ್ಮ ತಾಲೂಕು ಕಮ್ಮಿ ಅಂದ್ರೆ 50,000 ಲೀಡ್ ಕೊಡ್ತೀರಿ, 50,000 ಲೀಡ್. ಯಾವ ಕಾರಣಕ್ಕೂ ನಾನು ಹಿಂಜರಿಯಂಗಿಲ್ಲ. 50,000 ಲೀಡ್ ನಾನು ಕೊಟ್ಟೇ ತೀರ್ತೇನೆ. ಇವತ್ತೇನ ಈ ಏನು ಆನಂದ ಗಡ್ಡಪ್ಪವ್ರ ಮಠ ವಿರುದ್ಧ ಏನು ನಿಂತಾನ ಅವನು ಎಲ್ಲಿ ಕಳಿಸಬೇಕು ಆ ರೀತಿ ಅವನು ಕಳಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅನ್ನಂತ ಮಾತನ್ನು ಹೇಳಿ, ಇವತ್ತ ಈಗಾಗಲೇ ಮೊನ್ನೆ ಸಿದ್ದರಾಮಯ್ಯ ಸಾಹೇಬರು ಈ ವೇದಿಕೆಗೆ ಆಗಮಿಸಲು ಇದ್ದಾರೆ. ಆ ರೀತಿ ನಾವು ಈಗ ಹೆಚ್ಚು ಮಾತನಾಡದೆ ಈ 4 ಮಾತನ್ನ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ವೇದಿಕೆಗೆ ನನ್ನ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಅದಕ್ಕ ಈಗಾಗಲೇ ರಮಣರ ನಿಮ್ ಮಂದ್ಯಾಗ ಎರಡು ಮಾತು ಹೇಳ್ರಿ ಅಂತಾರ. ನಾನ್ ಹೇಳೋದಷ್ಟೇ, ಏ ಗೋರ್ಮಾಟಿ ಬಾಯೋ, तम काई छो, आपणा काई गोरमाटी मीसराती काढ बोलता, कोई एक से आनंद गटते ओर मटान होट घालनो केन तमने विनंती करलू छू म। वो दृष्टि ती तम से आनंद गटते ओर मटान ಹೆಚ್ಚಿನ ಪ್ರಮಾಣ होट घालनो केन तमने विनंती करलेतानी तमने हात जोडी रामे रामे करन मारी दी वाते मुक्सु।